ಇಲ್ಲ, ಹಾಗೇನಿಲ್ಲ. ಪ್ರತಿಭಾವಂತರನ್ನ ಬಳಸ್ಕೋತಿಲ್ಲ ಚಿತ್ರರಂಗ ಅನ್ನೋದೇನಿಲ್ಲ. ಖಂಡಿತವಾಗ್ಲೂ ಬಳಸ್ಕೊಳ್ತಾ ಇದೆ. ಖಂಡಿತವಾಗ್ಲೂ ಒಳ್ಳೊಳ್ಳೆ ಪ್ರತಿಭಾವಂತರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದೆ. ಅದರ ಸಮಸ್ಯೆ ಏನಾಗ್ತಿದೆ ಅಂದ್ರೆ, ಥಿಯೇಟ್ರಿಗೆ ಜನ ಬಂದು ಸಿನಿಮಾ ನೋಡ್ತಾ ಇರೋದು ಸ್ವಲ್ಪ ಕಡಿಮೆ ಆಗಿದೆ. ಸೊ ಅದ್ರ ಕಡೆ ಒಂದಿಷ್ಟು ಗಮನ ನೀಟಾಗಿ ವಹಿಸಿದ್ರೆ ಎಲ್ಲ ಪ್ರತಿಭಾವಂತರಿಗೂ ಕೆಲಸಗಳು ಸಿಗುತ್ತೆ ಅನ್ನೋದು ನನ್ನ ಭಾವನೆ. Not out ಚಿತ್ರದಲ್ಲಿ ತುಂಬಾ ನೀಟಾಗಿ ನನಗೆ ಕ್ಯಾರೆಕ್ಟರ್ನ ಡೈರೆಕ್ಟರ್ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆನೂ ನನಗೆ ಎಲ್ಲ ಸಿನಿಮಾಗಳಲ್ಲೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳೇ ಸಿಕ್ಕಿದೆ. ಇದರಲ್ಲಿ ಒಂದ್ ಸ್ವಲ್ಪ ಸ್ಪೆಷಲ್ ಆಗಿ, ಅಂದ್ರೆ ಪ್ರತಿಯೊಂದು ಸಿನಿಮಾಗೂ ಅದರದ್ದೇ ಆದ ಹಾವಭಾವಗಳು, ಅದರದ್ದೇ ಆದ ಒಂದು ಲೈನ್ ಇರುತ್ತೆ. ಸೊ ಆ ಲೈನ್ ಪ್ರಕಾರ ಹೋದ್ರೆ ಬ್ಯೂಟಿಫುಲ್ ಆಗಿ ಈ ಕ್ಯಾರೆಕ್ಟರ್ ಇದೆ. ಸೊ ಗುಡ್, ನನಗೆ ತುಂಬಾ ಬ್ಯೂಟಿಫುಲ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟರ್. ಮಜಾ ಅನ್ಸಿದ ವಿಚಾರ ಓವರ್ ಆಲ್ ಎಲ್ಲವೂ ನಮಗೆ ಮಜಾ ಅನ್ಸಿದೆ. ಯಾಕಂದ್ರೆ ಪ್ರತಿಯೊಬ್ಬ ಕಲಾವಿದರ ಜೊತೆ ನಾವು ಆಕ್ಟ್ ಮಾಡ್ಬೇಕಾದ್ರೂ ಒಬ್ಬೊಬ್ಬರ ಎಕ್ಸ್ಪೀರಿಯನ್ಸ್ ಒಂದೊಂದ್ ತರ ಆಗಿರೋದ್ರಿಂದ ಪ್ರತಿಯೊಂದು ಸಿಚುವೇಶನ್ ನಮ್ಗೆ ಮಜಾ ಮಜಾ ಅನ್ಸ್ತಾ ಇರುತ್ತೆ. ಆಮೇಲೆ ಅಲ್ಲಿ ನಡೆಯೋ ಸೀನ್ಸ್ಗಳಾಗ್ಲಿ, ಅಲ್ಲಿ ನಡೆಯೋ ಕಲಾವಿದರಾಗ್ಲಿ, ಅವ್ರು ನಮ್ ಜೊತೆ ರೆಸ್ಪಾಂಡ್ ಮಾಡೋ ರೀತಿ, ಆಮೇಲೆ ಡೈರೆಕ್ಟರ್ ಅದನ್ನ ಹೇಳೋ ರೀತಿ, ಪ್ರತಿಯೊಂದು ನಮಗ್ ಮಜಾನೇ ಅನ್ಸ್ತಾ ಇರುತ್ತೆ. ಯಾಕಂದ್ರೆ ಪ್ರತಿ ಸೆಟ್ಟಲ್ಲೂ ಬೇರೆ ಬೇರೆ ರೀತಿಯ ಕಲಾವಿದರು ನೋಡ್ತಾ ಇರ್ತೀವಿ, ಬೇರೆ ಬೇರೆ ರೀತಿಯ ಟೆಕ್ನಿಷಿಯನ್ಸ್ಗಳು ಇರ್ತಾರೆ. ಹಾಗಾಗ್ಬಿಟ್ಟು ಪ್ರತಿಯೊಂದು ಸೆಟ್ಟು ನಮ್ಗೆ ಮಜವಾಗಿರುತ್ತೆ. ಈ ಸಿನಿಮಾದಲ್ಲಿ ಔಟಾಗೋದು ಯಾರಂತ ನೀವು ಸಿನಿಮಾ ನೋಡ್ಬಿಟ್ಟು ಹೇಳ್ಬೇಕು, ಆಡಿಯನ್ಸ್ ಹೇಳ್ಬೇಕು. ನಾವಂತೂ ರೆಡಿ ಇದೀವಿ notout ಆಗಕ್ಕೆ, ನೀವು ಹೇಳ್ಬೇಕು. Not out ಸಿನಿಮಾನ ಯಾವ ಕಾರಣಕ್ಕೆ ನೋಡ್ಬೇಕು ಅಂದ್ರೆ, ತುಂಬಾ ಒಳ್ಳೊಳ್ಳೆ ವಿಷಯ ಇದೆ ಸಿನಿಮಾದಲ್ಲಿ. ಆಮೇಲೆ ಜೀವನಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಿಷಯವನ್ನ ತುಂಬಾ ನೀಟಾಗಿ ಎಳೆಎಳೆಯಾಗಿ ನಿರ್ದೇಶಕರು ಹೇಳಿದ್ದಾರೆ. ಆಮೇಲೆ ಟೆಕ್ನಾಲಜಿಯನ್ನು ತುಂಬಾ ನೀಟಾಗಿ ಯೂಸ್ ಮಾಡ್ಕೊಂಡಿದ್ವಿ ಇದರಲ್ಲಿ. ಆದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗಳು ಬೇರೆ ಬೇರೆ ವೇದಲ್ಲಿ ನಿಮಗೆ ಕೆಲಸ ಮಾಡ್ತಾ ಇರ್ತವೆ. ಆಮೇಲೆ ಪ್ರತಿಯೊಂದು ಕ್ಯಾರೆಕ್ಟರ್ ಒಂದೊಂದು ಕ್ಯಾರೆಕ್ಟರ್ಸ್ಗಳಿಗೆ ಕನೆಕ್ಟಿವಿಟಿ ಇದೆ. ಅದಕ್ಕೋಸ್ಕರ ನಿಮ್ಗೆ ಬಂದು ನೀವು ಥಿಯೇಟ್ರಿನ ಒಂದು ಚೇರ್ ಮೇಲೆ ಕೂತಿದ್ರೆ ನಿಮ್ಗೊಂದು ರೋಮಾಂಚನಕಾರಿಯಾದ ಒಂದಿಷ್ಟು ವಿಷಯಗಳು ಇದೆ. ಆಮೇಲೆ ಪ್ರತಿಯೊಂದು ಕಲಾವಿದರು ಅವ್ರವ್ರದೇ ಆದ ಕೆಲಸವನ್ನ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಡೆಫಿನೆಟ್ಲಿ ಈ ತರದ ಒಂದು ಸಿನಿಮಾ ನೋಡ್ಬೇಕು, ಈ ತರದ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ತಗೋಬೇಕು ಅಂತ ನನ್ನ ಆಸೆ. ಇಲ್ಲ, ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾಕಂದ್ರೆ ಫಸ್ಟೇ ಅದ್ರ ಬಗ್ಗೆ ಮಾತಾಡಿದ್ರು. ಬಟ್ ಅದಾದ ನಂತರ ಕರೋನಾ ಬಂತು, ಗೊತ್ತಲ್ಲ ನಿಮ್ಗೆ, ಕರೋನಾ ಎಲ್ಲ ಬಂದಿದೆ. ಸೊ ನೋಡೋಣ, ವೇಟ್, ನಾನು ವೇಟಿಂಗ್ ಅಲ್ಲಿ ಇದ್ದೀನಿ, ಏನೇನಾಗುತ್ತೆ ಗೊತ್ತಿಲ್ಲ.